ಬೆಂಗಳೂರಿಗೆ ಹೋಗಾಕ ನನ್ ಯಾರು ತಪ್ಸಕ್ ಸಾಧ್ಯ ಇಲ್ಲ, ಯಾತಿ ಕತ್ತಿನೂ ತಪ್ಸಕ್ ಸಾಧ್ಯ ಇಲ್ಲ, ಈಕಿ ನಮ್ಮ ಚಿಣಿಮಿನಿ ಅತ್ತಿಗಿನೂ ತಪ್ಸಕ್ ಸಾಧ್ಯ ಇಲ್ಲ. ಅತ್ತಿಯರ್ಗಂತ್ರ ಈಗ ಬೆಂಗಳೂರಿಗೆ ಬರ್ತಾನಂದ್ರೆ ಅವ್ರನ್ನ ಕರ್ಕೊಂಡು ಹೋಗಾಕ ರಾಹುಲ್ ಅವ್ರ ತಯಾರಿಲ್ಲ. ಆಲ್ರೆಡಿ ರಾಹುಲ್ ಅವ್ರ ತಲೆ ತುಂಬಿ ಬಿಟ್ಟನಿ. ಹೋಗ್ರಿ ಹೋಗ್ರಿ, ಹಾ ನಾಟಕ ಮಾಡಾಕ ಬೆಂಗಳೂರಿಗೆ ಬಂದು ನನ್ನ ತಲೆ ಹಾಪ್ ಮಾಡ್ಬೇಕಂತ ಮಾಡಿದ್ರಲ್ಲ, ನಿಮ್ಮನ್ನೆಲ್ಲ ಇಲ್ಲೇ ಒಗದಲ್ಲಿ ಹೋಗಿ ಶಟಲ್ ಆದೆ ಅಂದ್ರೆ ನಾ ಹೊಳ್ಳಿ ನಿಮ್ಮ ಕಡೆ ಮಾತ್ರ ಹೊಳ್ಳಿನೂ ನೋಡಂಗಿಲ್ಲ. ಆಂಟಿಯರ ಬರ್ರಿ, ರಾಹುಲ್ ಅವ್ರು ಬಂದಾರ ಬರ್ರಿ. ಏನೋ ದೊಡ್ಡ ಮೀಟಿಂಗ್ ಕೊಡ್ದಂಗೈತಿ. ಗಂಡನ್ನು ಕರ್ಕೊಂಡ ಕುಂತಾಳ. ಬಾಳಕಾಗ್ಲಿ ಗಂಡ ಚೀ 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 ಅಂತ ಉಗುಳಿರ್ಬೇಕು. ಮದುವೆ ಆಗಿದ್ದ ಮಗನ ಜೊತೆ ಸಸಿನ ಬಿಡೋದು ಬಿಟ್ಟು ಇಲ್ಲಿ ಇಟ್ಕೊಂಡು ಕುಂತಾಳ. ಕಳ್ಸಿನವ್ರನ್ನಂತಂದು ಅದಕ್ಕೆ ಈ ಸರ ಅವ್ರ ಮಾವನ ದೀಪ ಅವ್ರ ಮಾವನ ಶಾಣೆ ಆಗಿ ಮೀಟಿಂಗ್ ಕೊಡ್ಸಾಣ ಕಾಣಿಸ್ತತಿ. ಹೆಂಗ್ ಕುಂತಾಳ ಹೆಂಗ ಗುಮ್ಮವ್ವ. ದೇವ್ರು ಮತ್ತೆ ಇಂಥದ್ ಮಾಡೋದಕ್ಕ ನಾ ನಡ ಮುರಿದಿಟ್ಟಿದ್ದಿಂದ.
ಯವ್ವ, ಹೆಂಗೈತಿ ಬೇವಾ ಈಗ? ಆರಾಮ ಅನ್ಸೈತೇನ್ ಬೇವಾ ನಿನಗೆ?
ಹ್ಞೂನ್ಪ, ಹಂಗ ಆರಾಮ್ ಅನ್ನೋದು ಪುಣ್ಯ, ದೇವ್ರ ಪುಣ್ಯ ಕಾದಪ್ಪ ದೇವ್ರು. ಎಲ್ಲಿ ಮುಗ್ದ ಹೋತ್ ಬಿಡು ಇನ್ನು ನನ್ನ ಕತಿ ಅನ್ಕೊಂಡಿದ್ನಿ. ದೇವ್ರು ಭಾಳ ದೊಡ್ಡ ಅದಾನಪ್ಪ, ದೊಡ್ಡ ಅದಾನ. ನಿಧಿ ಭಾಳ ಕಟ್ಟಿಪಿಟ್ಟಿ ಬಿಟ್ಲಪ್ಪ ನನ್ನ ಸಲುವಾಗಿ.
ಹೌದು ಬೇವಾ, ಎಲ್ಲ ಹೇಳಿದ್ರಿ. ಈಗ ನಾ ಬಂದ ಕೂಡ್ಲೇನ ಪಾಪ ನಿಧಿಯವ್ರು ನಿನ್ನ ಸಲುವಾಗಿ ಇಲ್ಲಿ ಇದ್ದು ನಿನ್ನ ಜೋಪಾನ ಮಾಡ್ಕೊಂಡ್ರ. ದೀಪಾ ಊರು ಊರು ಅಡ್ಡಾಡಿ, ಊರು ಊರು ಅಡ್ಡಾಡಿ, ಕಂಡು ಕಂಡು ದೇವರಿಗೆಲ್ಲ ಕೈ ಮುಗಿದು ನಿನ್ನ ಸಲುವಾಗಿ ಪ್ರಾರ್ಥನೆ ಮಾಡ್ಯಾಳ ಬೇ. ಖರೇನ ಯವ್ವ, ಇವತ್ತು ಎದ್ದು ಕುಂತಿ ಅಂದ್ರೆ ದೀಪಾ ಏನೆಲ್ಲ ಕಡೆ ಅಡ್ಡಾಡಿ ದೇವ್ರಿಗೆ ಇದನ್ನ ಮಾಡಿದ್ಲು, ಅದೊಂದು ಪಾಪ ನಿಧಿಯವರು ನೀನು ಸೇವಾ ಮಾಡಿದ್ದು. ಇವೆರಡೂ ಸೇರಿನ ನೀನು ಇಷ್ಟು ಜಲ್ದಿ ನಾ ಖರೇನ ಬೇ, ನೀ ಬಿದ್ದಿದ್ದು ನಿನಗಾಗಿದ್ದು ನೋಡಿದ್ರಿ ಎಲ್ಲಿ ತಿಂಗ್ಳಾನ್ಗಟ್ಲೆ ನೀ ಹಾಸಿಗೆ ಹಿಡಿತಿ ಅಂತ ಮಾಡಿದ್ಯಾ. ಆದ್ರೆ 15-20 ದಿವ್ಸದಾಗ ನೀ ಇಷ್ಟು ಜಲ್ದಿ ಆರಾಮಕ್ಕಿ ಅನ್ನೋದು ನನಗೆ ಗೊತ್ತಾಗ್ಲಿಲ್ಲ ಬೇವ. ಏನಾರ ಯಾಕಾಗ್ಲಿ, ದೇವ್ರು ಭಾಳ ದೊಡ್ಡವದಾನ್ ಬೇ.
ಆಗಲೇ ಎಲ್ಲ ವರದಿ ಒಪ್ಸೇ ಬಿಟ್ಟೇನ ನನ್ನ ಮಗಗ. ನಾ ಯಾಕೆ ಹೇಳಿ ಕೆಟ್ಟಾದಿ ಏನ? ನನಗೆ ಗೊತ್ತೈತಿ ನೀ ಯಾವ ದೇವ್ರಿಗೆ ಹೋಗಿ, ಯಾವ ದಿಂಡ್ರಿಗೆ ಹೋಗಿ, ಎಷ್ಟು ದೇವ್ರಿಗೆ ನೀನು ಹರಕಿ ಹೊತ್ತಿ, ಎಷ್ಟು ದೇವ್ರಿಗೆ ನೀನು ನಾಟಕ ಮಾಡಿ ಅನ್ನೋದು ಏನ ಗೊತ್ತಿಲ್ಲ ಅಂತ ತಿಳ್ಕೊಕ್ ಹೋಗ್ಬೇಡ. ಏನ ಎಲ್ಲ ಗೊತ್ತೈತಿ. ಈಗ ನಾ ಏನ್ರ ಹೇಳಿದೆ ಅಂದ್ರೆ ನನ್ನ ಮಗಗೆ ನಾ ಬರ್ಸ್ಟಾಕನಿ, ನಾ ಯಾಕೆ ಬರ್ಸ್ತಾ ಅಲ್ಲಿ? ಹಾಂ, ಮಾಡ್ತಾನೆ, ಏನ ಮಾಡ್ತಾನೆ. ಏರಿ, ನೀವು ಮಾತಾಡ್ತೀರೇನು ನಾ ಮಾತಾಡ್ಲಿ?
ನಾನು ಮಾತಾಡ್ತೇನೆ, ಸುಮ್ಮನೆ ಇದ್ದು ಬಿಡು. ನೀ ಹೇಳ್ತಾನೆ, ಇದ್ರಾಗೆಲ್ಲ ಭಾಗವಹಿಸಕ್ಕೆ ಹೋಗ್ಬೇಡ. ರಾಹುಲ, ಈ ಬೆಂಗ್ಳೂರಾಗ ಇರ್ತೀಯಲ್ಲಿ, ಎಷ್ಟು ಪಗಾರ ಕೊಡ್ತಾರಲ್ಲೇ ನಿನಗೆ? ನಾನು ಏನು ನಿನ್ನ ಪಗಾರದ ವಿಚಾರ ತಗೊಂಡಿದ್ದಿದ್ದಿಲ್ಲ.
ಎಷ್ಟು ಕೊಡ್ತಾರ ಪಗಾರಿಗೆ ನಿನಗಲ್ಲಿ? ಯಾಕಪ್ಪ ಯಾವತ್ತೂ ಈ ಪ್ರಶ್ನೆ ಕೇಳಿದ್ದಿಲ್ಲ, ಈಗ ಕೇಳಾಕತ್ತೀರಿ?
ಯಾಕಂದ್ರ ಕೇಳಿದ್ ಕೇಳ್ಬೇಕು ಅನ್ಸಿದ್ದಿಲ್ಲ, ಕೇಳಿದ್ದಿಲ್ಲ, ಈಗ ಕೇಳ್ಬೇಕು ಅನ್ಸಾಕತೈತಿ, ಕೇಳಾಕತ್ತೇವಿ. ಎಷ್ಟ್ ಕೊಡ್ತಾರ ಹೇಳಿ ನಿಮ್ಮ ಅಪ್ಪ ಪ್ರಶ್ನೆಗೂ ಏನ್ ಕೇಳ್ತಾನ ಅಂತ ಕುತ್ರ ಅಷ್ಟ್ ಕೊಡಾಕ ಕಲ್ಕೋ. ಎಷ್ಟ್ ಕೊಡ್ತಾರ ಈಗ ಪಗಾರಲ್ಲಿ? ಎಷ್ಟು ನೋಡಿಕೆ ನಮ್ಮ ಅತ್ತಿ. ಅಂದ್ರೆ ಈಗ ನಾ ಬೆಂಗ್ಳೂರಿಗೆ ಹೋಗುದು ಕನ್ಫರ್ಮ್ ಆಗೈತಿ ಈಕಿಗೆ. ಹಾಂ, ಮತ್ತೆಲ್ಲ ಕುಂತ ಆರಾಮ ಆದ್ಲಲ್ಲ. ರಾಹುಲ್ ಅವ್ರು ಹೇಳಿದ್ರು ಅವು ಆರಾಮಾಗಿ ಕರ್ಕೊಂಡು ಹೋಗ್ತಾನೆ ಅಂತಂದು. ಈಗ ನನಗೆ ಆರಾಮ ಈಗ ಹೋಗುದು ಎಲ್ಲ ಪಕ್ಕಾ ಆತಲ್ಲ, ಅದಕ್ಕೆ ಈಗ ಪಗಾರ ಲೆಕ್ಕ ತಗೊಳಕತ್ಲು. ಹಾಂ, ಅಂದ್ರ ಈಗ ಇವ್ರ ಲೆಕ್ಕ ಏನು, ಇಷ್ಟು ದಿವ್ಸ ಏನೋ ಲೆಕ್ಕ ತಗೊಂಡಿದ್ದಿಲ್ಲ, ಈಗ ಮತ್ತೆ ಹೆಂಡತಿ ಕರ್ಕೊಂಡು ಹೊಂಟಿ ಆಕಿಗೆ ಏನ್ರ ಹಾಗಿಡ ಮಾಡಿಗಿಡ ನೀವು ಅಂತಂದು ಪಗಾರದ ಲೆಕ್ಕ ತಗೊಳಕತ್ತ. ಹ್ಞೂ, ಎಷ್ಟಿತ್ತಾರ ನೋಡಿ ಇವ್ರು ಅಂತ ನಾನು. ಆ ನನ್ನ ಮಗಳು ಬೆಂಗಳೂರು ಹೋಗೋದು ಇದನ್ನಾಗೈತಲ್ಲ, ಅದಕ್ಕೆ ಪಗಾರದ ಲೆಕ್ಕ ತಗೊಳಕತ್ತಾರ ಈಗಿರ್ತ. ಎಷ್ಟು ಖರ್ಚು ಹೋತು, ಎಷ್ಟು ಬಾಡಿಗೆ ಕೊಡ್ತಿ, ಎಷ್ಟು ಉಳೀತು, ಎಷ್ಟಿಲ್ಲ ಅಂದ್ರೆ ನನ್ನ ಮಕ್ಕಳು ನನ್ನ ಮಗಳು ಏನಿಲ್ಲ ನೋಡಿ, ಅಲ್ಲಿ ಏನೋ ಕಾಣಬಾರ್ದು, ಅದಕ್ಕೆ ಇಷ್ಟ ಅಕಲ್ ಹುಡಕತ್ತೀರ. ಹೋಡ್ರಿ ಹೋಡ್ರಿ. ಹಾಂ, ಇವತ್ತು ಲೆಕ್ಕ ತಗೋರಿ, ನಾಳೆ ಆ ಲೆಕ್ಕ ಹೆಂಗೆ ತಲೆ ಕೆಳಗೆ ಮಾಡ್ಬೇಕು ಅನ್ನೋದನ್ನ ಎಲ್ಲ ನನ್ನ ಮಗಳಿಗೆ ನಾ ಹೇಳ್ಕೊಡ್ತೇನೆ, ಗೊತ್ತಾಯ್ತು ನನಗೆಲ್ಲ.
ಈಗ ನನ್ನ ಪಗಾರ 70,000 ರೂಪಾಯಿನ ಬರ್ತೈತಪ್ಪ ಎಲ್ಲ ಕಟ್ಟಾಗಿ. 70,000 ರೂಪಾಯಿ ಬರ್ತೈತೆ. ಈಗ ಮುಂದೆ ಇಷ್ಟು ದಿವಸ ಅಂತೂ ಒಬ್ಬನೇ ಇದ್ದಿ ಒಂದು ಲೆಕ್ಕಿತ್ತ, ಮತ್ತು ಈಗ ದೀಪಾನು ಕರ್ಕೊಂಡು ಹೋಗೋದಾತ. ಬಾಡ್ಗಿ ಪಾಡ್ಗಿ ಮೊನ್ನೆ ಬಾಡ್ಗಿ ಮನಿ ನೋಡೇನಂತಂದಿದ್ದಂತ ನಿಮ್ಮ ಮೌನ ಇದ್ರಿಗೆ, ಅದಕ್ಕೆ ಎಷ್ಟು ಬಾಡ್ಗಿ? ಅಪ್ಪಾಜಿ, ನಾ ಒಬ್ಬನೇ ಇದ್ದಾಗ 5,000 ರೂಪಾಯಿ ಬಾಡ್ಗೆ ಒಳಗಿದ್ನಿ ಬಿಡ. ಆದ್ರೆ ಈಗ ನೋಡಪ್ಪ, ಡಬಲ್ ಬೆಡ್ರೂಮ್ ಬೇಕಪ್ಪ. ಯಾಕಂದ್ರೆ ಈಗ ನಾವು ಹೋದ್ವ್ಯಾ ಮತ್ತೊಬ್ರು ಯಾರ ಮನೆಗೆ ಬಂದ್ರೆ ಪಾಪ ಅವರು ಹಾಲ್ನ್ಯಾಗ ಮಕ್ಕೊಳ್ಳೋದು ಚಲೋ ಅನ್ಸೋದಿಲ್ಲ. ಅದಕ್ಕೆ ಡಬಲ್ ಬೆಡ್ರೂಮ್ ಇದ್ದಿದ್ದ ನೋಡೇನು ನಾನು. ಈಗ ಬೆಂಗಳೂರಾಗ ಗೊತ್ತಿದ್ದೈತಲ್ಪ, ಒಂದು 20,000 ರೂಪಾಯಿ ಬೇಕಪ್ಪ. ಈಗ ನಾನು ನೋಡಿದ್ದು ಆ್ಯಕ್ಚುಲಿ 21,000 ರೂಪಾಯಿ. ನಾ 20,000 ರೂಪಾಯಿದಾಗ ಮುಗಿಸ್ರಿ ಅಂತ ಹೇಳೇನಿ ಅವ್ರಿಗೆ ಬ್ರೋಕರಿಗೆ. ನೋಡ್ಬೇಕಪ್ಪ ಏನೇನಕ್ಕಂತಂದ. 20,000 ರೂಪಾಯಿ ಅಂತೂ ನಿಕ್ಕಿ ನೋಡಪ್ಪ ಬಾಡ್ಗೆ ಮನಿ. ಹಾಂ, ನಿನ್ನ ಪಗಾರದಾಗ 20,000 ರೂಪಾಯಿ ಬಾಡ್ಗೆ ಹೋಗಿ ಮುಂದೆ ಎಷ್ಟು ಉಳಿತು? ಮ್ಯಾಗ ಐತಲ್ಪ ಲೆಕ್ಕ, 50,000 ರೂಪಾಯಿ ಉಳಿತು. ಮತ್ತು ಇನ್ನು ಮುಂದೆ ತಿನ್ನಾಕ ಉಣ್ಣಾಕ ಅದಕ್ಕೆ ಇದಕ್ಕೆ ಅದಕ್ಕೊಂದು ಎಷ್ಟು ಖರ್ಚು ಬರ್ಬೋದು? ಅದು ನಾವು ಖರ್ಚು ಮಾಡ್ದಂಗೆ ಇರ್ತೈತಲ್ಪ ಅಪ್ಪಾಜಿ. ಒಂದು ತಿಂಗ್ಳು ಹೆಚ್ಚು ಬರ್ಬೋದು, ಒಂದು ತಿಂಗ್ಳು ಕಡಿಮೆ ಬರ್ಬೋದು. ಆದರೂ ಬೆಂಗಳೂರಿನ ಲೈಫ್ ಸ್ಟೈಲ್ ಒಳಗೆ ತಿಂಗಳ ಏನಿಲ್ಲ ಅಂತಂದ್ರು ಒಂದು 20,000 ರೂಪಾಯಿ ಖರ್ಚು ಬೇಕಪ್ಪ. ಹಂಗಾರ ಈಗ 70,000 ರೂಪಾಯಿ ಪಗಾರದಾಗ 20,000 ರೂಪಾಯಿ ಬಾಡ್ಗೆ ಬೇಕು, 20,000 ರೂಪಾಯಿ ಮಂತ್ಯಾನ ಖರ್ಚಿಗೆ ಬೇಕು. ಮುಂದೆ ಎಷ್ಟು ಉಳೀತು? 30,000 ರೂಪಾಯಿ ಉಳಿತಪ್ಪಾಜಿ. 30,000 ರೂಪಾಯಿ ಉಳಿತು. ಮತ್ತು ಎಕ್ಸ್ಟ್ರಾ ಬ್ಯಾರೆ ಏನಾರ ಖರ್ಚು ಅದಾವೋ ಏನೋ 30,000 ರೂಪಾಯಿ ಕರೆಕ್ಟಾಗಿ ಉಳಿತೈತೋ?
ಐ ನಿನ್ನ ಹಲ್ಲ ನನ್ನ ಹಾಟು ಊರ್ ಹಾಟು. ನಾ ಏನ ಮಗಳನು ಸೊಸಿನು ಮಗನು ಸೊಸಿನು ಕೂಡಿ ಬೆಂಗಳೂರು ಕಳಸ್ ಚಂದಾಗಿರ್ರಿ ಅಂತ ನಾ ಹೇಳ್ತಾನಂದ್ರೆ ಪಗಾರದ ಲೆಕ್ಕ ತಗೊಂಡು ಅಂದ್ರೆ 30,000 ರೂಪಾಯಿ ಎಷ್ಟು ಈಗ ಲೆಕ್ಕ ಹಾಕೊಂಡು ಅಷ್ಟು ರೊಕ್ಕ ಮಂತ್ಯಾನ ಕಳಸು ಅಂತ ಹೇಳು ಲೆಕ್ಕ ಇದು. ಹಾ, ಅಂದ್ರೆ ಅವ್ರದ್ದೇನು ಹೊಸ್ತಾಗಿ ಮದುವೆ ಆದವ್ರದ್ದು ಅಡ್ಡಾಡೋದು ಪಡ್ಡಾಡೋದು ಏನು ಇರುದಿಲ್ಲ, ಮಾಡುದಿಲ್ಲ. ಇವ್ರಿಗೆ ರೊಕ್ಕ ಕಳಿಸ್ಬೇಕ ನೀನವ ಅಂದ್ರೆ ನನ್ನ ಮಗಳು ಅಟಗೋಲ್ ಅಂತ ಹೇಳಿ ಬಮ್ಟ ಕುಂದ್ರಬೇಕು ಕಾಣಿಸತ್ತಲ್ಲಿ. ಛೀ, ಇಷ್ಟು ನೀಚದಿರ ಅಂತ ತಿಳ್ಕೊಂಡಿದ್ದಿಲ್ಲ ನಾನು ನಿಮ್ಮನ್ನ. ಅಲ್ಲ, ಎಲ್ಲ ಲೆಕ್ಕ ತಗೊಂಡು ಲಾಸ್ಟ್ಗೆ ಎಷ್ಟು ಉಳಿತೈತೆ ಅಂತ ಹೇಳಿ ತಿಳ್ಕೊಂಡು ಅದನ್ನಿಷ್ಟು ಅಕೌಂಟಿಗೆ ಹಾಕಿಸ್ಕೊಳ್ಳೋ ಲೆಕ್ಕ ನಿಮ್ದು. ಹ್ಞೂ, ಮಾಡಿ ಮಾಡಿ ಲೆಕ್ಕ. ನೀವು ಅನ್ಕೊಂಡಂಗೆ ಲೆಕ್ಕ ಎಲ್ಲ ಯಾವುದೂ ಆಗಂಗಿಲ್ಲ. ನಾ ಹೊಕ್ಕೇನಲ್ಲ, 10 ಪೈಸಾನು ನಿಮಗೆ ಹಾಕಕ್ ಬಿಡಂಗಿಲ್ಲ ನಾನು.
ಅಂದ್ರೆ ಪಾಪಜಿ, ಮತ್ತು ಗಾಡಿದ ಅದು ಇದಂತಂದು ಎಕ್ಸ್ಟ್ರಾ ಇರ್ತೈತಲ್ಲ ಪಾಪಜಿ ಕೆಲಸ. ಮತ್ತು ಅದು ಬೈಕಿನ ಪೆಟ್ರೋಲಿಂದ ಬಂತು. ಮತ್ತು ಇವ ಈಗ ನಮ್ಮದು ಹೊಸ್ದಾಗಿ ಮದುವೆ ಆಗೈತಲ್ಲ ಪಜಿ, ಅಲ್ಲಿ ಇಲ್ಲಿ ಹೋಗುದು ನಮ್ಮ ಗೆಳೆಯರು ಕರೀತಾರ, ಅದಕ್ಕೆ ಇದಕ್ಕೆ ಅಂತಂದು ಒಂದು 10,000 ರೂಪಾಯಿ ಎಲ್ಲ ತೆಗೆದು ಒಂದು 20,000 ರೂಪಾಯಿ ಉಳಿಬೇಕು ಪಾಪಜಿ ಅಷ್ಟೆ. ಓಹೋ, ಅಂದ್ರೆ ಈ ಪೆಟ್ರೋಲ್ ಗಿಟ್ರೋಲ್ ಹೌದು ಬಿಡಪ್ಪ, ಮತ್ತೆ ಇರ್ತೈತಿ. ಮತ್ತು ಒಮ್ಮೊಮ್ಮೆ ಮನ್ಯಾಗ ನಾಷ್ಟ ಮಾಡೋಕ್ಕಾಗಿರುದಿಲ್ಲ, ಅದ ಇದಂತ ಹಾಳ ಹಟ್ಟಿ. ಮತ್ತು ಸಿಟಿ ಅಂದ್ಮ್ಯಾಗ ಅದ್ರ ತಕ್ಕಂಗೆ ಖರ್ಚು ಇರ್ತೈತಿ. ಒಟ್ಟು ಎಲ್ಲ ನಿನ್ನ ಪಗಾರದಾಗ ಇಷ್ಟು ತೆಗೆದು ನೀ ಅಷ್ಟು ದೂರ ಬೆಂಗಳೂರಾಗಿದ್ದು 20,000 ರೂಪಾಯಿ ಉಳ್ಸಾಕತ್ತಿ ಅನ್ನೋದು ಆತು ನಿನ್ನ ಕಡೆ ಹಂಗಾರ. ಹ್ಞೂ, ಹಾಂ ರೀ ಅಪ್ಪಾಜಿ, ಒಂದು 20,000 ರೂಪಾಯಿ ತಿಂಗಳ ಅಂತೂ ಉಳಿತಾವ್ರಿ ನಿಕ್ಕಿ. ಅಲ್ಲಲ್ಲಿ ಶಾಣೆನ ದಡ್ಡ ನೀನು ಅಂತ ನಾನು. ಯಾಕ್ರಿ ಅಪ್ಪಾಜಿ ಹಂಗ್ಯಾಕೆ ಅನ್ನಕತ್ತೀರಿ? ಹಂಗ್ಯಾಕೆ ಅನ್ನಕತ್ತೀರಿ ಅಂದ್ರೆ, ಲೇ ಉತ್ಸುಳೆ ಮಗನ, ಏನ ಊರಾಗ ಇದ್ಕೊಂಡು ಏನು ಖರ್ಚಿಲ್ಲಾರ್ದಂಗೆ ಕಂದಾಯ ಇಲ್ಲಾರ್ದಂಗ ಏನ ನಮ್ಮ ಹೊಲ್ದಾಗ ಬರೇ ಇಲ್ಲಡ ಲಾವಣಿ ಲಾವಣಿ ಕೊಟ್ರ ಏನ ವರ್ಷದ ಬಿಡು, ತಿಂಗ್ಳಕ್ ಲೆಕ್ಕ ಹಾಕಿದ್ರು ಈಗ ವರ್ಷಕ್ಕಂತೂ ಲಾವಣಿ ತಗೊಂಡ ತಗೊಂತಾರ. ಏನ ವರ್ಷಕ್ಕೆ ನಮ್ಮ ಹೊಲ ಓಟು ಲಾವಣಿ ಹಾಕಿದ್ವಿ ಅಂತಂದ್ರೆ ನಾವು 10ರಿಂದ 12 ಲಕ್ಷ ರೂಪಾಯಿ ಏನ ಅಂದ್ರೆ ತಿಂಗ್ಳಕ್ಕ ಲಕ್ಷ ರೂಪಾಯಿ ಇಲ್ಲೇ ಸಿಗ್ತೈತಿ. ಹಾಂ, ಮತ್ತು ಅದನ್ನ ಜೇರ್ಕರ್ತ ನಾವು ಪೀಕ್ ಗೀಕ್ ಹಾಕಿಕ್ಕಿದ್ವಿ ಅಂದ್ರೆ ವರ್ಷ ಒಂದು 20-25 ಲಕ್ಷ ರೂಪಾಯಿ ದುಡಿಬೋದು ನೀನು. ಇಷ್ಟೆಲ್ಲ ಇದನ್ನ ಬಿಟ್ಟು ತಿಂಗಳಕ್ಕೆ 20,000 ರೂಪಾಯಿ ಉಳ್ಸಕ್ಕೆ ಅಲ್ಲಿ ಬೆಂಗ್ಳೂರಾಗ ಹೋಗಿರ್ತೀಯ ನೀನು, ಅದು ಅಪ್ಪ ಅವ್ವ ಎಲ್ಲಾರನ್ನು ಬಿಟ್ಟು. ಹಾಂ, ಇಲ್ಲೋಡ್ಲೇ ನಿಮ್ಮ ಅವ್ಗ ತ್ರಾಸ ಆಗೈತಿ ಹೇಳ್ತಾ ನೋಡಿ ಚೊಕ್ಕ. ಅದ ದೂರ ಬರ ದಾರಿ, ಅವನವನು ಬಾಡಿಗೆ ಮನ್ಯಾಗ ಇದ್ಕೊಂಡು ಅವ್ರು ಅಲ್ಲಿ ಸರಿ ಅಂದ್ರೆ ಇಲ್ಲಿ ಸರಿ ಅಂದ್ರೆ ಇಷ್ಟು ದೆವ್ವನಂತ ಅದು ಮನಿ ಹಾಕ್ಸೇನಿ ನಾನು. ಏನು ಇನ್ನೊಬ್ರು ಬಿಟ್ಟು ಇನ್ನೊಬ್ರು ನನಗೆ ಮಗ ಅದ ನಾನು ಇರಾವ್ ನೀವು ಒಬ್ಬ. ಹಾಂ, ಇಟ್ಟು ದಿವಸದ ಏನೋ ಸಾಲಿ ಕಲ್ತಿದ್ದಿ, ನಿನಗೂ ನೌಕರಿ ಮಾಡ್ಬೇಕನ್ನೋ ಚಟ ಇತ್ತ, ಹೋಲ್ ಬಿಡು ತೀರ್ಸ್ಕೊಲೆ ಅವ ಮತ್ತು ಕಲ್ತಾವ. ಈಗ ಒಮ್ಮೆ ಹೊಲಕ್ಕೆ ಕರಿ ಚಲೋ ಅನ್ಸಂಗಲ್ಲ ಅಂತ ನಾನು ಸುಮ್ಮನಿದ್ದೆ. ಏನು ಹೇಳಕತ್ತೇನಿ ಈಗ ನೋಡ್ಪಾ, ನಿಮ್ಮ ಅವ್ಗ ಆರಾಮಿಲ್ಲ. ಇಂಥ ಪರಿಸ್ಥಿತಿ ಒಳಗೆ ನೀನು ಬಿಟ್ಟುಕೊಟ್ಟ ನೀವು ಬೆಂಗಳೂರು ಪಂಗ್ಳೂರು ಅಂತ ತಿರ್ಗಾಕತ್ರ ಕೆಲಸ ಆಗುದಿಲ್ಲ. ನಾನು ಹೊರಗಡ್ಡಾಡವ. ಈಗ ಮೊನ್ನೆ ಆ ಹುಡುಗಿತ್ತು ಬಾಳೆ ಬಚ್ಚ ಆತಿರ್ಲಿಲ್ಲ ಅಂದ್ರೆ ಪರಿಸ್ಥಿತಿ ಏನಾಕಿತ್ತು ನಿಮ್ಮ ಅವ್ವಂದ? ಹಾಂ, ನಾ ಹೇಳ್ತ ನೋಡ, ಬೆಂಗಳೂರಿಂದ ಕೆಲಸ ಬಿಡ ಸರಳಿಗೆ, ಊರಾಗ ಇದ್ಕೊಂಡು ಏನತ್ತಲ್ಲ ನಮ್ಮದು ಬರೀ ನೀ ಹೊಲದ್ದು ಮೇಂಟೈನ್ ಮಾಡ ಸಾಕು.
ಅಂದ್ರೆ ಇವ್ರು ಇಷ್ಟು ಹೊತ್ತ ನಾನು ಪಗಾರದ ಲೆಕ್ಕ ಕುಂತಿದ್ದಿಲ್ಲ, ಎಲ್ಲ ಲೆಕ್ಕ ಲೆಕ್ಕ ತಗೊಂಡು ಬೆಂಗಳೂರಿಗೆ ಹೋಗೋದನ್ನ ಬಿಡ್ಸಾಕ್ ಕುಂತಾರ ಇವ್ರು.
ಹಂಗಲ್ರಿ ಅಪ್ಪಾಜಿ, ಹಿಂಗೆ ಒಮ್ಮೆ ನಮ್ಮ ಕಡೆ ದಿಢೀರಾಗಿ ಬಿಟ್ಟು ಬಿಡಂದ್ರಲ್ಲ, ಆಫೀಸ್ನಾಗ ನಾನು ಕೆಲಸ ಇರ್ತಾವ್ರಿ, ಹೆಂಗೆ ಇದನ್ನ ಮಾಡಕ್ಕಾಕತ್ರಿ? ಆ ನಿನ್ನ ನಾಪ್ ನಿನಗೆ ಯಾ ಕೆಲಸ್ಲಿ ಅದ? 20,000 ರೂಪಾಯಿಗೆ ವರ್ಷಾನ್ಗಟ್ಲೆ ಅಲ್ಲಿ ತಿಂಗ್ಳಾನ್ಗಟ್ಲೆ ದುಡಿದು ಎದಕ್ಕೆ ಬೇಕು ನಿನಗೆ? ಏನೇ ಈ ಸಲ ಇಲ್ಲೇ ನಮ್ದು ಇದನ್ನ ಐತಲ್ಲ ಮುಂದಾಗಡಿ ಹೊಲ, ಅದನ್ನ ತೋಟ ಮಾಡ್ಕೊಳ್ಳೋಣಂತೆ, ಏನ ಅಕ್ಕಿ ಹಚ್ಚುನಂತೆ. 3 ವರ್ಷಲೇ, 3 ವರ್ಷ ಕಷ್ಟಪಟ್ಟು 3ರಿಂದ 4ನೇ ವರ್ಷಕ್ಕೆ ಫಲ ಬಿಡಾಕ ಚಲೋ ಆಕತ್ತದ. ಏನ ಲಕ್ಷ ಗಟ್ಲೆ ಯಾವಾರ ಇಲ್ಲಿ ಬಿಟ್ಟು ಇನ್ನೊಬ್ರ ಕಡೆ ಚೀತು ಅನ್ಸ್ಕೊಂಡು ನಿನಗೆ ಎದಕ್ಕೆ ಬೇಕ್ಲೇ? ಹಾ, ಈಗ ನೀ ಅಲ್ಲಿ ಹೋಗಿ ಕುಂತೆ ಅಂದ್ರೆ ನಿಮ್ಮ ಅವನ ಪರಿಸ್ಥಿತಿ ಏನಾಕತ್ ಗೊತ್ತತನ? ನಾಲ್ಕು ನಾಲ್ಕು ದಿವ್ಸಕ್ಕೊಮ್ಮೆ ಎಂಟೆಂಟು ದಿವ್ಸಕ್ಕೊಮ್ಮೆ ಬರ್ರಿ ಬರ್ರಿ ಅಂತ ನಿಮ್ನ ಗಂಗನ ಗಾಲಾಯ್ಬೇಕು ನಾವು ಹಬ್ಬಕ್ಕೆ ಹುಣ್ಣಿಮೆಗೆ. ನೀನು ಇರೋ ಒಬ್ಬ ಅದೇ ಏನು ರಾಹುಲ, ಒಂದು ಮಾತು ಹೇಳ್ತಾನ ನೋಡಿ ನೀನು ಕರೆಕ್ಟಾಗಿ. ಇವತ್ತು ಇಷ್ಟು ದಿವಸ ಆದ್ರೆ ನಿನ್ನ ಯಾ ಆಸೆಗೂ ನಾ ಅಡ್ಡ ಬಂದಿಲ್ಲ. ಏನ ಈ ಸಲ ನೀ ಹೊಳ್ಳಿ ಬೆಂಗ್ಳೂರಿಗೆ ಹೋಗಂಗಿಲ್ಲ ಜೇರ್ ಕರ್ತ, ಮತ್ತೆ ಈ ಸಲ ಹೊಳ್ಳಿ ಬೆಂಗ್ಳೂರಿಗೆ ಹೋದಿ ಅದು ಲೆಕ್ಕನ ಬೇರೆ ಆಕತ್ ನೋಡಿ ಮತ್ತೆ. ಹಂಗಲ್ರಿ ಅಪ್ಪಾಜಿ.
ಹಂಗೂ ಇಲ್ಲ ಹಿಂಗೂ ಇಲ್ಲ, ರಾಹುಲ ಹೇಳ್ತಾನ ನೋಡಿ ನಿನಗೆ ಚೊಕ್ಕ. ನಾನು ನನಗ ನೀಗುದಿಲ್ಲಪ್ಪ ಇನ್ನ. ಏನು ನನಗ ಸಾಕ್ ಬೇಕಾಗತ್ತಿ. ನೀ ಹೋಗಲ್ಲಿ ಕುಂತ್ರ ಏನಕ್ಕತ್ಲ ನಂದು ಬಾಳೆವ. ಆ? ಇರುವ ಬೇಕು ಸಸಿ, ಇರೋ ಒಬ್ಬ ಮಗ ಇಟ್ರು ಹೋಗಿ ನೀವು ಅಲ್ಲಿ ಕುಂತ್ರ ನನ್ನ ಪರಿಸ್ಥಿತಿ ಏನಾಕತ್ತ ವಿಚಾರ ಐತೆ ನಿನಗ? ಹೇಳಾಕತ್ತಾನಿಲ್ಲ ನಿಮ್ಮಪ್ಪ ಎಲ್ಲ ತೆಗೆದು. ಅಲ್ಲಲ್ಲ, ದುಡಿದ ಅದಕ್ಕಲ ದುಡ್ಡಿಗೆ ಆಗೋದಲ್ಲ. ಅಷ್ಟ್ ನೆಮ್ಮದಿ ಕೆಡಿಸ್ಕೊಂಡು ಸಟ್ ಮರಿ 20,000 ರೂಪಾಯಿ ದುಡಿಯಾಕ ಇಲ್ಲಡ. 20,000 ರೂಪಾಯಿ ನಿಮ್ಮಪ್ಪ ತಿಂಗ ಆಳಿಗೆ ಕೊಟ್ಟು ಕಳಿತಾನಲ್ಲ ಇಲ್ಲಿ. ಹೇಳ್ತಾ ನೋಡಿ, ಬ್ಯಾಡ. ನಮ್ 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 ಕಾರ್ ಡ್ರೈವರ್ಗೆ ಎಷ್ಟೈತೆ ಪಗಾರ? 15,000 ರೂಪಾಯಿ ಐತೆ ತಿಂಗ್ಳಕ್ಕ. ಅಲ್ಲಿ ಬೆಂಗಳೂರಾಗಿದ್ದು 20,000 ರೂಪಾಯಿ. ಲಾಸ್ಟಿಗೆಲ್ಲ ತಿಂದು ಉಂಡು ಕಾದು 20,000 ರೂಪಾಯಿ ಗಳಿಕೆಗೆ ನಮ್ಮನ್ನೆಲ್ಲಾರು ಬಿಟ್ಟು ಅಷ್ಟು ದೂರ ಹೋಗ್ತೀಯಾ ನೀನು? ಹಂಗಲ್ರಿ ಅತ್ತಿಯರ, ಸಾಲಿ ಕಲ್ತವ್ರಿ ಅವ್ರ. ಅವ್ರಿಗೆ ಹೊಲ್ದಾಗದ ಏನ್ ಬಗೆ ಹರಿತೈತ್ರಿ?
ಯಾಕ್ಲೆ ಹೊಲ್ದಾಗ ಏನು ಬಗೆಹರಿದಿಲ್ಲ? ದೀಪಾ, ನಿನಗೆ ಏನು ಗೊತ್ತದಂತ ಮಾತಾಡ್ತೀವಿ ನೀನು? ಹೊಲದಾಗ ಅವ ಮಾಡ್ಲಾರ್ದ ಕೆಲಸ ಯಾವೂ ಇಲ್ಲ. ಏನ ಈಗ ಸಾಲಿ ಕಲತಿಂದ ಹಿಂಗ ಇಲ್ಲಡ ಸಿಸ್ಟಿ ಮ್ಯಾಗ ಜೀನ್ಸ್ ಪ್ಯಾಂಟ್ ಜಾಕೆಟ್ ಏನ ಬೂಟ್ ಹಾಕೊಂಡು ಅಡ್ಡಾಡಕತ್ತಾನವ. ಕೇಳಿ ನಿನ್ ಗಡ್ಡಗೆ ಹೊಲ್ದಾಗ ಹೊರೆ ಮಾಡಕ್ ಬರ್ತತೋ ಇಲ್ಲ ಅಂತಂದು.
ಇದೇನು ಬಂತ ಇವ ಎಲ್ಲ ಕುಡಿ. ಇವತ್ತಲ್ಲ ನಾಳೆ ಹೊಕ್ಕಾಳನ್ನು ಆಸೆಕ್ ನಾ ಇದ್ರ ಇವರೆಲ್ಲ ಕೂಡಿ ಬೆಂಕಿನ ಹಚ್ಚಕ್ ತಯಾರಾಗಿ ನಿಂತಾರ.
ಹಂಗೇನಿಲ್ಲ ಬಿಡ್ರಿ ಅಪ್ಪಾಜಿ, ಮಾಡ್ತಾನ ಹೊಲ್ದಾಗಿಂದ ಏನು ಸಮಸ್ಯೆ ಇಲ್ಲ. ಅಪ್ಪಾಜಿ, ನನಗೊಂದು 2 ದಿವ್ಸ ಟೈಮ್ ಕೊಡ್ರಿ. ಈಗ ಒಮ್ಮಿಂದ ಒಮ್ಮೆಕ್ಲೆನ ಇದನ್ನ ಮಾಡಕ್ ಆಗಂಗಿಲ್ಲ. ಕಡಿಕ ನಾನು ಆಫೀಸರ್ ಜೊತೆಗೆ ಮಾತಾಡ್ತೇನೆ ಅಂತೇಳಿ, ನಮ್ಮ ಮ್ಯಾನೇಜರ್ ಜೊತೆಗೆ ಅದು ಮಾತಾಡ್ತೇನೆ. ನನಗೂ ನೀವು ಹೇಳೋದು ಅರ್ಥ ಆಗಾಕತೈತ್ರಿ. ನನಗೂ ಪದೇ ಪದೇ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಓಡಾಡಿ ಓಡಾಡೇನೋ ಸಾಕಾಗೈತ್ರಿ. ಆಯ್ತು ತಗೋರಿ ಅಪ್ಪಾಜಿ, ನೀವು ಹೇಳ್ದಂಗೆ ಆಗಲಿ. ನನಗೊಂದು 2 ದಿವಸ ಟೈಮ್ ಕೊಡ್ರಿ. ನಾ ಬೆಂಗ್ಳೂರಿಗೆ ಹೋಗಿ ಅದನ್ನ ಏನೇನೈತೆಲ್ಲ ಪ್ರೊಸೆಸ್ ಮುಗಿಸಿ, ನಾನು ಕೊಟ್ಟಿದ್ದ ಕೆಲಸ ಎಲ್ಲ ಅವ್ರಿಗೆ ವಾಪಸ್ ಇದನ್ನ ಮಾಡಿ ನಾ ರಿಸೈನ್ ಕೊಟ್ಟು ಬಂದ್ಬಿಡ್ತೇನಂತ.
ಏನಾಗಕತ್ತಿಲ್ಲ?
ಏನ್ ಮಾತಾಡ್ಲಿ ನಾನು? ಏನಾರ ಅಂದ್ರ ರಾಹುಲರಿ ಕೆಟ್ಟಕ್ಕನಿ ನನ್ನ ಪರ್ಮನೆಂಟ್ ಆಗಿ. ಅಯ್ಯವ್ವ, ನನಗೆ ಗೊತ್ತಾಗಲಿಲ್ಲ. ಇವ್ರು ನನಗೆ ಭಾಳ ಮೋಸ ಮಾಡಿದ್ರ. ನಾ ಇಲ್ಲ ಅಂದ್ರೆ ಇವನು ಮದುವೆ ಹಾಕಿದ್ದಿಲ್ಲ. ನಮ್ಮ ಅವ್ವನ್ ಕೇಳ್ಬೇಕ, ಇದಕ್ ಮುಂದೆ ದಾರಿ ಹೆಂಗ ನಮ್ಮ ಅವ್ವನ್ ಕೇಳ್ಬೇಕ. ನನ್ನ ಮಗಳ ಏನಯ್ಯವ ಇದೆಲ್ಲ ಕೂಡ ಏನು ಬೆಂಕಿ ಹತ್ತಯ್ಯವ ಇದು? ಈ ಹಾಳು ಮಾರಿ ಸೊಟ್ಟ ಮಾರಿ ಕಿನ್ ದುಗುಸಿ ತಪ್ಪು ಬಿಳಿಸ ಭಾಳ ತಪ್ಪು ಮಾಡಿದ್ನೆ ನಾನು ಅಂತನ್ನ. ಅಯ್ಯವ್ವ, ಏನಯ್ಯವ ಇದು? ಬಿದ್ದ ನಡ ಮುರಿದಲ್ದ ತಲಿನೂ ತಲಿನೂ ಹಾಪಾಗೀತ ನೀವು ಕರ್ದು. ತಣ್ಣಗೆ ಬೆಂಗಳೂರಿಗೆ ಹೊಂಟಿತ್ತು, 2 ದಿವಸ ಇರ್ತಿತ್ತ, 2 ದಿವಸ ಇರ್ಲಿಲ್ಲ. ತಣ್ಣಗೆ ನಾವು ಹೋಗಾಕ ಬಿಡ್ಲಿಲ್ಲ. ಎಲ್ಲ ಕಡೆ ಬಿಡಿಸಿ ಇಲ್ಲೇ ಹಳ್ಳ್ಯಾಗ ಹಳ್ಳ್ಯಾಗ ದುಗುಸು ದುಗುಸು ಲೆಕ್ಕದಾಗ ಅದಾರ ನೀರು. ಬ್ಯಾರೆ ಏನಾರ ಹಾಕಲ್ ಹಾಕ್ಬೇಕ. ಬ್ಯಾರೆ ಏನಾರ ಹಾಕಲ್ ಹಾಕಿ ಏನಾರ ಮಾಡಿದನ್ ತಪ್ಸಾಕ್ ನಿಮ್ ಯಾರ ಕಡೆಯಿಂದನೂ ಸಾಧ್ಯನೇ ಇಲ್ಲ. ಏನ ನಿನ್ನ ಈ ಮನ್ಯಾಗ ಇಟ್ಕೊಂಡ್ರಲ್ಲ ನಾನು ಅಷ್ಟಕ್ಕೂ. ನನ್ನ ಮಗ ಹೋಗಿಂದ ಮೊದಲು ಮಾಡೋ ಕೆಲಸ ಏನೈತಲ್ಲ, ನಿಮ್ಮನ್ನ ನಿಮ್ಮನ್ನ ಮನಿ ಬಿಟ್ಟು ಹೊರಗೆ ಹಾಕೋದ್ರ ಬೀಗ್ರ. ನೀವು ಹೊರಗೆ ಹೋದ್ರಿ ನನ್ನ ಸಸಿ ತಾನ ತಾನಿದ್ದು ತಾನ ಕರೆಕ್ಟ್ ಅಕ್ಕ.